G Parameshwar ಪರ ಶಾಸಕ ಪ್ರಸಾದ್ ಅಬ್ಬಯ್ಯ ಬ್ಯಾಟಿಂಗ್ ಮಾಡಿದ್ದಾರೆ. ದಲಿತ ಸಿಎಂ ಬಗ್ಗೆ ಸಮುದಾಯದ ಒತ್ತಾಯ ಮಾಡ್ತಾ ಇದೆ. ಒಂದಷ್ಟು ಸಮುದಾಯ ಕೂಡ ಈಗ ದಲಿತ ಸಿಎಂ ಆಗ್ಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಸಿಎಂ ಆಗಬೇಕು. ಪರಮೇಶ್ವರ್ ಪ್ರಭಾವಿ ನಾಯಕರು, ರಾಜಕೀಯ ಮುತ್ಸದಿ ಅವರು, ಸಿಎಂ ಆಗ್ತೇನೆ ಅನ್ನೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ಈ ನಿಟ್ಟಿನಲ್ಲಿ ಹೈಕಮಾಂಡ್ ತೀರ್ಮಾನ ತೀರ್ಮಾನವೇ ಅಂತಿಮ ಅಂತ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ನ್ಯೂಸ್ ಏಟೀನ್ಗೆ ಪ್ರಸಾದ್ ಅಬ್ಬಯ್ಯ ಹೇಳಿಕೆ ಕೊಟ್ಟಿದ್ದಾರೆ.
ಹಿರಿಯ ಸಚಿವರಾದಂತಹ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಸಹ ನಾನು ಸಹ ಸಿ ಎಂ ಸ್ಥಾನದ ಆಕಾಂಕ್ಷೆನ ಒಂದು ಮಾತನ್ನು ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಜೊತೆ ಮಾತಾಡಲಿಕ್ಕೆ ಹಿರಿಯ ಶಾಸಕರಾದಂತಹ ಪ್ರಸಾದ್ ಅಬ್ಬಯ್ಯ ಅವರಿದ್ದಾರೆ. ಸರ್ ನಮಸ್ಕಾರ. ಈಗೇನು ಪರಮೇಶ್ವರ್ ಅವ್ರ ಹೇಳಿಕೆ
ಇಲ್ಲ, ಅದರಲ್ಲಿ ತಪ್ಪೇನಿದೆ ರೀ? ನಾನು ಒಬ್ಬ ಸಿ ಎಂ ಆಕಾಂಕ್ಷಿ ಅಂತೇಳಿ ನಮ್ಮ ನಾಯಕರು, ನಮ್ಮ ಮುಖಂಡರು, ಗೃಹ ಸಚಿವರು ಅವರು ಹೇಳಿದ್ದಾರೆ, ತಪ್ಪೇನಿದೆ ಅದರಲ್ಲಿ? ಅವರು ಒಬ್ಬ ಹಿರಿಯ ರಾಜಕೀಯ ಮುತ್ಸದ್ದಿಗಳು, ಎಲ್ಲ ರೀತಿಯ ಅನುಭವ ಇದೆ, ಅವರು ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ನಡೆಸುವಂಥ ಎಲ್ಲ ಅರ್ಹತೆ ಇದೆ. ಅದರಲ್ಲಿ ನಾನು ಅದು ಆಕಾಂಕ್ಷಿ ಒಬ್ಬ ಅಂತ ಹೇಳಿದರೆ ತಪ್ಪೇನಿದೆ ಅದರಲ್ಲಿ? ಯಾವ ರೀತಿಯ ತಪ್ಪು? ಇನ್ನು ಇಲ್ಲಿ ಮೊಸರಿನಲ್ಲಿ ಕಲ್ಲು ಹುಡುಕುವಂಥದ್ದು ಅವಶ್ಯಕತೆ ಇಲ್ಲ. ಖಂಡಿತವಾಗಿ ಕೂಡ ಅದು ಏನೇ ಇದ್ದರೂ ಕೂಡ ಅಂತಿಮ ಈಗ ಆ ರೀತಿಯ ಯಾವ ಚರ್ಚೆಗಳಾಗ್ತಾ ಇಲ್ಲ. ಈಗ ನಾವು ಅದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು ಕೂಡ ಅಪ್ರಸ್ತುತ. ಅದು ಏನೇ ತೀರ್ಮಾನಗಳಿದ್ದರೆ, ಏನೇ ನಿರ್ಧಾರಗಳು ತೆಗೆದುಕೊಳ್ಳುವಂಥದ್ದಿದ್ದರೆ ಹೈಕಮಾಂಡ್ ತೆಗೆದುಕೊಳ್ತದೆ. ಅದಕ್ಕೆ ಹೈಕಮಾಂಡಕ್ಕೆ ಎಲ್ಲರೂ ಬದ್ಧರಿರ್ತಾರೆ. ನೀವು ಸಹಜವಾಗಿ ಈಗ ನನಗೆ ನೀವು ಸಚಿವರ ಆಕಾಂಕ್ಷಿನ ಅಂತ ಕೇಳಿದಾಗ ಖಂಡಿತವಾಗಿ ಕೂಡ ನಾನೊಬ್ಬ ಹಿರಿಯ ಶಾಸಕನಾಗಿ ಈ ಭಾಗದ ಜನರ ಬೇಡಿಕೆ ಇದೆ, ನನ್ನ ಒಂದು ಬೇಡಿಕೆನೂ ಇದೆ, ಖಂಡಿತವಾಗಿ ನಾವು ಕೇಳ್ತೀವಿ. ಅಂತಿಮವಾಗಿ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತದೋ ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಿರ್ತೀವಿ ನಾವೆಲ್ಲ.
ಒಂದು ಈಗೇನು ಒಂದು ಕಡೆ ಡಿ ಕೆ she ಬಣ, ಮತ್ತೊಂದು ಕಡೆ ಏನು ಸಿ ಎಂ ಅವ್ರ ಬಣ, ಒಂದು ಕಡೆ ಡೆಲ್ಲಿ ಭೇಟಿ, ಮತ್ತೊಂದು ಕಡೆ ಸಿ ಎಂ ಅವರು ನಿನ್ನೆ ಖರ್ಗೆ ಅವ್ರನ್ನ ಭೇಟಿಯಾಗಿದ್ದಾರೆ.
ನೋಡಿ, ಇಲ್ಲಿ ಯಾವ ಬಣಗಳಿಲ್ಲ. ಏನೇ ಬಣ ಇದ್ದರೂ ಕಾಂಗ್ರೆಸ್ ಒಂದೇ ಬಣ. ಈಗ ಒಬ್ಬ ಎ ಐ ಸಿ ಸಿ ಪ್ರೆಸಿಡೆಂಟಿಗೆ ಅವ್ರನ್ನ ಭೇಟಿ ಮಾಡುವಂಥದ್ದು ಬಹಳ ಸಹಜ. ಅಲ್ಲಿ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಸಚಿವರು ಇರ್ಬೋದು, ಶಾಸಕರು, ನಾನು ಭೇಟಿ ಮಾಡಿದ್ದೀನಿ. ಇದರ ಅರ್ಥ ನಾವೆಲ್ಲೋ ರಾಜಕೀಯಕ್ಕಾಗಿ ಮೀಟ್ ಮಾಡ್ತಾ ಇದೀವಿ ಅಂತಲ್ಲ. ಈ ರೀ ನಿಮಗೆ ಈ ಸಂದರ್ಭದಲ್ಲಿ ಅದು ಕಾಣ್ತಾ ಇದೆ. ಇದು ಸಹಜ ಪ್ರಕ್ರಿಯೆ. ನಾವು ಹೋಗೋದು, ಭೇಟಿ ಮಾಡೋದು, ಡೆಲ್ಲಿಗೆ ಹೋಗೋದು, ಬರುವಂಥದ್ದು ಸಹಜ ಪ್ರಕ್ರಿಯೆ. ಪಕ್ಷದ ಆಗು ಹೋಗುಗಳ ಬಗ್ಗೆ, ಪಕ್ಷವನ್ನು ಕಟ್ಟುವುದ್ರ ಬಗ್ಗೆ, ಪ್ರಕ ಪಕ್ಷದ ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾವು ಹೋಗೋದು ಬರೋದು ಬಹಳ ಸಹಜ. ಅದು ಈ ಸಂದರ್ಭದಲ್ಲಿ ಆ ರೀತಿಯ ಏನೋ ಊಹಾಪೋಹಗಳು ಎಲ್ಲ ಒಂದು ಕಡೆ. ಈಗ ಕೋನ್ ರೆಡ್ಡಿಯವರು ಮದುವೆ ಕಾರ್ಡ್ ಕೊಡೋಕೆ ಬಂದರೆ ಏನು ಗೌಪ್ಯ ಮೀಟಿಂಗ್ ನಾನು ಅಂತ ಕೇಳುವಂಥದ್ದು, ಈ ರೀತಿಯ ಮಾಧ್ಯಮದಲ್ಲಿ ಸೃಷ್ಟಿ ಆಗ್ತಾ ಇದ್ದಾವೆ. ಖಂಡಿತವಾಗಿ ಆ ರೀತಿ ಯಾವುದೂ ಇಲ್ಲ. ಕಾಂಗ್ರೆಸ್ ಬಣ ಒಂದೇ, ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತದೆ ಅದಕ್ಕೆಲ್ಲರೂ ಬದ್ಧರಿರ್ತಾರೆ.
ಇದು ಪ್ರಸಾದ್ ಅಬ್ಬ ಅವರ ಮಾತಾಗಿದೆ. ಒಟ್ಟಾರೆ ಏನು ಪರಮೇಶ್ವರ್ ಅವರು ಏನು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು ತಪ್ಪೇನಿಲ್ಲ, ಆದರೆ ಅದು ದಲಿತ ಸಿ ಎಂ ಕೂಗು ಬಹಳಷ್ಟು ವರ್ಷಗಳಿಂದಿದೆ. ಹೈಕಮಾಂಡ್ ಏನು ತೀರ್ಮಾನ ಕೈಗೊಳ್ಳುತ್ತೋ ಅದಕ್ಕೆ ನಾವೆಲ್ಲರೂ ಬದ್ಧರಿರ್ತೇವೆ ಅನ್ನೋ ಒಂದು ಮಾತು ಹೇಳಿದರೆ. Shivarama News eighteen Hubballi.